ಇನ್ನು danger.
Welcome back to my channel. ಹೇಗಿದ್ದೀರಾ ಎಲ್ಲರೂ? ನಾವಂತ ಸೂಪರ್ ಆಗಿದ್ದೀವಿ, ನೀವೆಲ್ಲ ಹೇಗಿದ್ದೀರಾ? ಕಾಡ್ಲದಲ್ಲಿದ್ದೀವಿ ನೋಡಿ, ಫುಲ್ ವಿಡಿಯೋ ಮಾಡ್ತಾ ಇದ್ದೇನೆ. ಕಾಡ್ಲವನ ನೋಡು, ಕಾಡ್ಲವನ, ಕಾಡ್ಲ ಬೀಚ್. ಬೋಟಿಂಗ್ ಎಲ್ಲ ಇದೆ, ಇವಾಗ ಮಾತ್ರ ಇಲ್ಲ, ಬೋಟಿಂಗ್ ಎಲ್ಲ ಮಾಡಲಿಕ್ಕೆ ಇಲ್ಲ ಅಂತೆ. ಹೇಗಿದೆ ನೋಡಿ.
ಯಾವಾಗಾರು ಬರ್ತಾ ಇರ್ತೀನಿ.
ಸ್ವೆಟ್ ಶರ್ಟು ಸ್ವೆಟರ್ ಅಂತ ಹಾಕಲ್ಲ, ಒಳ್ಳೆ ಚಲೋ ಶರ್ಟ್ ಅಂತ ಹಾಕ್ಯಾಳ.
ಅಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ನೀರಿದೆ ನೋಡಿ, ಇಲ್ಲಿ ಸ್ವಲ್ಪ ನೀರಿದೆ ನೋಡಿ.
ನೋಡು
ಕ್ರಾಬ್
ಇಲ್ಲಿ.
ಸಂದು
ಹೌದು,
ಬಾಬಾ.
ಚಂದ ಉಂಟಲ್ಲ ಕ್ರ್ಯಾಬ್.
ಹ್ಮ್ ಆಸ್ತಿ ಪಂಜರ ಥರ ಇದೆಯಲ್ಲ, ಆಸ್ತಿ ಪಂಜರ ಥರ ಇದೆ ನೋಡು. ಮನೆ ಎಲ್ಲ ಒಂದಕ್ಕೊಂದು ಬಲ್ಲಿ ಎಲ್ಲ ಹೇಗಿದೆ ನೋಡಿ ಅಲ್ಲ.
ಜೊತೆ ನೀನು ಒತ್ತಾಕ್ಲಲ್ಲಿ.
ಇದಕ್ಕೆಲ್ಲ ಕಾಂಡ್ಲ ಸಸ್ಯ ಅಂತಾರೆ.
ಇದೆ ನೋಡು, ಬಲ್ಲಿ ಎಲ್ಲ ಹೆಂಗಿದೆ ನೋಡು, ಹೇಗಿದೆ ನೋಡು,
ಇದೆಲ್ಲ ಕಾಂಡ್ಲ ಸಸ್ಯ ನೋಡಿ. ಶರಾವತಿ ನದಿಯ ಅದ್ಭುತ ನೋಟ ಇದು
ಓ, ಎಷ್ಟು ದೊಡ್ಡ.
ನೋಡಿ. ಇದು ತುಂಬಾ ಗಟ್ಟಿ ಇರುತ್ತೆ. ಚಂದ ಇದೆಲ್ಲ.
ಓಕೆ.
ಗುರುವಾರ ಬಂದು ನಡಿಬೇಕಲ್ಲ ಮತ್ತೆ.
ಬಾ ಬಾ.
ಎಂಥ ತಂಪಾದ ಪ್ಲೇಸ್ ನೋಡಿ, ಸೂಪರ್ ಆಗಿದೆ. ಇದು ಗ್ರೌಂಡ್ ರೈಟಿಂಗ್.
ಇಲ್ಲಿ ಕಾನೆ ಮೀನು, ಏಡಿ ಮತ್ತು ನೀರು ನಾಯಿ ಎಲ್ಲ ಇದೆ.
ಬಾ
ಎಲ್ಲ ಬೋರ್ಡ್ ಹಾಕಿದ್ದಾರೆ ನೋಡಿ ಇಲ್ಲೆಲ್ಲ.
ಬಾ ತೆರುವ.
ದೊಡ್ಡದು
ವಾವ್, ಅಲ್ಲಿದೆ ನೋಡು.
ಸಂದು ಬರ್ತಲ್ಲ ನಮ್ಮ ಮನೇಲಿ, ಸಂದು ಬರ್ತದಲ್ಲ ನಮ್ಮ ಮನೇಲಿ ಅಲ್ಲ.
ಮಯಾಂಕ್ ಓಡ್ಬೇಡ. ಹ್ಮ್ ವಾವ್, ಎಂಥ ಪ್ಲೇಸ್ ನೋಡಿ, ಸೂಪರ್ ಇದೆ. ಸಖತ್ ವ್ಯೂಸ್ ನೋಡಿ. ಬೋಟಿಂಗ್ ಇತ್ತು, ಇವಾಗ ಬೋಟಿಂಗ್ ಇಲ್ಲ ಅನಿಸ್ತದೆ. ಅಲ್ಲಿ ನೋಡಿ ಬೋಟಿಂಗ್ ಇದ್ದಲ್ಲ, ಬೋಟಿಂಗ್ ರೈಡ್ ಇತ್ತು, ಇವಾಗ ಜಸ್ಟ್ ಇಲ್ಲ ಅನಿಸ್ತದೆ ಬೋಟಿಂಗ್ ರೈಡ್ ಎಲ್ಲ.
ನೋಡಿ ಕಾಡ್ಲ ಸಸ್ಯ ನೋಡಿ ಎಷ್ಟು ಗಟ್ಟಿ ಇದಾವೆ ನೋಡಿ. ಇದು ಇದು ತುಂಬ ಗಟ್ಟಿ ಇರುತ್ತಂತೆ.
ಅಲ್ಲಿ ನೋಡಿ, ನಾ ಆ ಕಡೆಯಿಂದಾಗಿ ಈ ಕಡೆ ಹೋಗ್ಲಿ. ಇಳಿ ಚಾಪ್ ಕೆಳಗೆಲ್ಲ ಇಳಿಗಿಲ್ಲ. Wow, super. ಮೆಲ್ಲ ಬಾ.
ಇದು ನೋಡಲು ತೆಂಗಿನ ಮರ ಬೇರಿನ ಥರ ಇದೆ ನೋಡಿ.
ಹೇಗೆ ಬರ್ತಾ ಇದೆಯಾ? ಹೇಗಿದೆ ನೋಡಿ ವ್ಯೂಸ್ ಎಲ್ಲ. ವಾವ್ ವಾವ್, ಸಖತ್ ಅನ್ಸದಲ್ಲ. ಎಂಥ ಕೋಲ್ಡ್, ಸೂಪರ್ ಆಗಿದೆ.
ಓಕೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಬಾ.
Thank you. Next ವಿಡಿಯೋದಲ್ಲಿ ಸಿಗೋಣ.
ಐಸ್ ಕ್ರೀಮ್ ಸಾಕು.